ಮೇಲ್ಸೇತುವೆಗೆ ಸಂಸದರ ವಿರೋಧವೇಕೆ? ಅಭಿವೃದ್ಧಿಗೆ ಸಹಕರಿಸಲು ವಕೀಲ ಪುಟ್ಟರಾಜು ಮನವಿ. ಹುಣಸೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿಯ ಬನ್ನಿಕುಪ್ಪೆ ಮೆಟ್ರೋಪೋಲ್ ಹೂಟಗಳ್ಳಿ ಮೇಲ್ಸೇತುವೆ ನಿರ್ಮಾಣಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿರುವ ಸಂಸದ ಯದುವೀರ್ ಒಡೆಯರವರು ನ್ಯಾಯ ವ್ಯವಸ್ಥೆಯ ಬಗ್ಗೆ ಯಾವುದೇ ಸಲಹೆ ನೀಡದಿರುವುದು ಅನುಮಾನಕ್ಕೆಡೆ ಮಾಡಿದೆ ಎಂದು ಕಾಂಗ್ರೆಸ್ ಮಾಜಿ ಕಾರ್ಯಾಧ್ಯಕ್ಷ ವಕೀಲ ಪುಟ್ಟರಾಜು ಟೀಕಿಸಿದರು. ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮೈಸೂರು ನಾಡಿಗೆ ತಮ್ಮದೇ ಆದ ಕೊಡುಗೆ ನೀಡಿರುವ ಮೈಸೂರು ಮಹಾರಾಜರ ಸೇವೆ ಅವಿಸ್ಮರಣೀಯ. ಇನ್ನು ದಕ್ಷಿಣ ಏಷ್ಯಾಕ್ಕೆ ಮೊದಲ ಬಾರಿ ಎಂಬಂತೆ ಬೆಂಗಳೂರಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿದ ಯದುವಂಶದ ಕುಡಿಯಾದ ಸಂಸದರು ಒಂದೆಡೆ ಹುಟ್ಟಗಳ್ಳಿಯಿಂದ ಮೆಟ್ರೋಪೋಲ್ವರೆಗೆ ಸಂಚಾರ ದಟ್ಟಣೆ ಹೆಚ್ಚಾಗಿದೆ ಎನ್ನುವ ಇವರು ಹೆದ್ದಾರಿಯ ಬನ್ನಿಕುಪ್ಪೆ ಹೂಟಗಳ್ಳಿ ಮೆಟ್ರೋಪೋಲ್ ವೃತ್ತದವರೆಗೆ ಫ್ಲೈಓವರ್ ನಿರ್ಮಾಣಕ್ಕೆ ವಿರೋಧಿಸುತ್ತಿರುವ ಹಿಂದಿನ ಮರ್ಮ ಅರ್ಥವಾಗುತ್ತಿಲ್ಲ. ಇನ್ನು ಮೈಸೂರಿನ ಮಹಾರಾಜರ ನಂತರ ಮೈಸೂರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೆಚ್ಚಿನ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆಂದು ಅವರದೇ ಪಕ್ಷದ ಮಾಜಿ ಸಂಸದ ಪ್ರತಾಪ್ ಸಿಂಹ ಪ್ರಶಂಸಿದ್ದಾರೆ. ಇನ್ನು ಸಿದ್ದರಾಮಯ್ಯನವರು ದೂರದೃಷ್ಟಿಯಿಂದ ಮೈಸೂರು ಜಿಲ್ಲೆಯ ಅಭಿವೃದ್ಧಿಗೆ ಸಾಕಷ್ಟು ಕೊಡುಗೆ ನೀಡುತ್ತಿದ್ದು, ಅದರಲ್ಲೇ ಈ ಫ್ಲೈಓವರ್ಗಳು ಸೇರಿವೆ. ಆದರೆ ನೀವು ಒಬ್ಬ ಸಂಸದರಾಗಿ ಅಭಿವೃದ್ಧಿಗೆ ಈ ರೀತಿ ವಿರೋಧಿಸುವುದು ತರವಲ್ಲ. ಇನ್ನು ತಾವು ಸಂಸದರಾದ ನಂತರ ಕ್ಷೇತ್ರಕ್ಕೆ ಯಾವ ಅಭಿವೃದ್ಧಿ ಕೆಲಸ ಮಾಡಿರುವ ಬಗ್ಗೆ ಶ್ವೇತಪತ್ರ ಹೊರಡಿಸಿರೆಂದು ಒತ್ತಾಯಿಸಿದ ಅವರು, ಕ್ಷೇತ್ರ ಭೇಟಿಯೂ ಮಾಡುತ್ತಿಲ್ಲವೆಂದು ದೂರಿದರು. ನಂತರ ಅಕ್ರಮ ಸಕ್ರಮ ಸಮಿತಿ ಮಾಜಿ ಸದಸ್ಯ ಚಿಕ್ಕಸ್ವಾಮಿ ಹಾಗೂ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಪ್ರಸನ್ನ ಮಾತನಾಡಿ, ಬನ್ನಿಕುಪ್ಪೆ ಅವರೆಕಾಯಿ ಮಾರಾಟಕ್ಕೆ ಪ್ರಸಿದ್ಧವಾಗಿದೆ. ಇಲ್ಲಿ ಸಂಚಾರ ದಟ್ಟಣೆ ಇದ್ದದ್ದೇ. ಅಪಘಾತವೂ ಹೆಚ್ಚಾಗಿದ್ದು ಸಾವು ನೋವು ಸಂಭವಿಸುತ್ತಲೇ ಇದೆ. ಹೀಗಾಗಿ ಬನ್ನಿಕುಪ್ಪೆಯಲ್ಲಿ ಫ್ಲೈಓವರ್ ನಿರ್ಮಾಣ ಅತ್ಯವಶ್ಯಕವಾಗಿದೆ. ಈ ಭಾಗದ ಜನರ ಹಿತದೃಷ್ಟಿಯಿಂದ ಇಲ್ಲಿ ಫ್ಲೈಓವರ್ ಆಗುವುದು ಒಳಿತು. ಅಲ್ಲದೆ ಸಂಚಾರ ದಟ್ಟಣೆಯಿಂದಾಗಿ ಹುಟ್ಟಗಳ್ಳಿಯಿಂದ ಮೈಸೂರಿಗೆ ಹೋಗಲು ಮುಕ್ಕಾಲು ಗಂಟೆ ಬೇಕಾಗಿದೆ. ಕಾಮಗಾರಿಗೆ ತಡೆಯೊಡ್ಡಿರುವ ನೀವು ನ್ಯಾಯ ವ್ಯವಸ್ಥೆಗೂ ಯಾವುದೇ ಸಲಹೆ ನೀಡಿಲ್ಲ. ಹೀಗಾಗಿ ಕಾಮಗಾರಿ ಮುಂದುವರಿಸಲು ಅಧಿಕಾರಿಗಳಿಗೆ ಸೂಚಿಸಬೇಕೆಂದು ಒತ್ತಾಯಿಸಿದರು. ಸಚಿವರ ನಾಪತ್ತೆ. ಇನ್ನು ಸಂಸದರನ್ನ ಪ್ರಶ್ನಿಸುವ ನೀವು ನಿಮ್ಮದೇ ಸರ್ಕಾರದ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು 2024ರ ಗಜ ಪಯಣಕ್ಕೆ ಚಾಲನೆ ನೀಡಿದ್ದರೇ ಹೊರತು ಈವರೆಗೂ ಅಭಿವೃದ್ಧಿ ಸಂಬಂಧ ಹುಣಸೂರು ತಾಲೂಕಿಗೆ ಭೇಟಿ ನೀಡಿಲ್ಲ. ಇನ್ನು ಅಧಿಕಾರಿಗಳ ಸಭೆಯೂ ಮಾಡಿಲ್ಲವಲ್ಲ ಎಂಬ ಪ್ರಶ್ನೆಗೆ ಇಲ್ಲಿಗೆ ಬಾರದಿದ್ದರೂ ಕೆಲಸ ಮಾಡಿದ್ದಾರೆ. ಮುಂದೆ ಇಲ್ಲಿಯೇ ಪ್ರಗತಿ ಪರಿಶೀಲನೆ ಸಭೆ ನಡೆಸುವಂತೆ ಮನವಿ ಮಾಡಿಕೊಳ್ಳುತ್ತೇವೆ ಎಂದು ವಕೀಲ ಪುಟ್ಟರಾಜು ನುಣುಚಿಕೊಂಡರು. ಗೋಷ್ಠಿಯಲ್ಲಿ ಕಾಂಗ್ರೆಸ್ ರಾಜು ಮತ್ತಿತರರು ಹಾಜರಿದ್ದರು. ವರದಿ ಮಸೀಂ ಶರೀಫ್, ಬ್ಯೂರೋ ನ್ಯೂಸ್, prajapower TV, Mysuru.
ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ, ಮೈಸೂರು ಕೊಡಗು ಲೋಕಸಭಾ ಸದಸ್ಯರಾದಂಥ ಶ್ರೀಯುತ ಯದುವೀರ್ರವರು ಈಗ 3-4 ದಿನಗಳ ಹಿಂದೆ ಒಂದು ಪತ್ರಿಕಾಗೋಷ್ಠಿ ನಡೆಸಿ ಮೈಸೂರು ಹುಣಸೂರು ರಸ್ತೆಯಲ್ಲಿ ಅವೈಜ್ಞಾನಿಕವಾಗಿ ಫ್ಲೈಓವರ್ ನಿರ್ಮಾಣ ಆಗ್ತಾಯಿದೆ, ಇದು ಸರಿ ಇಲ್ಲ, ಇದನ್ನು ಮಾಡಬಾರ್ದು ಅನ್ನುವ ಒಂದು ಹೇಳಿಕೆಯನ್ನು ನೀಡಿದರು. ಆ ವಿಚಾರವಾಗಿ ನಾವು ಹೇಳೋದೇನು ಅಂತ ಹೇಳಿದ್ರೆ, ಮಾನ್ಯ ಸಂಸದರಿಗೆ ನಾವು ಮೈಸೂರು ರಾಜರಿಗೆ ನಾವು ಪ್ರಶ್ನೆ ಮಾಡ್ತಾಯಿಲ್ಲ. ಮೈಸೂರು ಹಾಗೂ ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ಶ್ರೀಯುತ ಯದುವೀರ್ರವರಿಗೆ ಪ್ರಶ್ನೆ ಮಾಡ್ತಾರಂಥದ್ದು, ತಾವು ಹುಣಸೂರು ಮೈಸೂರು ರಸ್ತೆಯಲ್ಲಿ ಎಷ್ಟು ದಿನ ಓಡಾಡಿದಿರಿ, ತಾವು ಎಷ್ಟು ತಾಲೂಕುಗಳಲ್ಲಿ ಬಂದು ಜನರ ಸಮಸ್ಯೆಯನ್ನು ಕೇಳಿದಿರಿ, ಕೇಂದ್ರದಿಂದ ತಮ್ಮ ಅನುದಾನದಲ್ಲಿ ತಾಲೂಕಾಗಿರಲಿ ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿರುವಂಥ ಯಾವ ಇದಕ್ಕೆ ಯಾವ ಕಾಮಗಾರಿಗೆ ಹೊಸ ಅನುದಾನವನ್ನು ತಂದಿದ್ದೀರಿ, ಮತ್ತು ತಮ್ಮ ಕೊಡುಗೆ ಏನು ಅನ್ನೋದನ್ನು ದಯಮಾಡಿ ಹೇಳ್ಬೇಕಾಗ್ತದೆ ಮಾನ್ಯ ಸಂಸದರು. ಸಾಮಾನ್ಯ ಜನರು, ಬಡ ಕುಟುಂಬ ಹಾಗೂ ಮಧ್ಯಮ ವರ್ಗ ಓಡಾಡುವಂಥ ಈ ರಸ್ತೆಗಳಲ್ಲಿ ನೀವು ಊಟಗಳಿಂದ ಮೆಟ್ರೋಫುಲ್ವರೆಗೆ ನೀವು ಎಷ್ಟು ಸರಿ ನೀವು ನಡ್ಕೊಂಡು ಓಡಾಡಿದಿರಿ, ನೀವು ಎಷ್ಟು ಸರಿ ಕಾರಲ್ಲಿ ಓಡಾಡಿದಿರಿ? ನಿಮಗೆ ನೀವು ಬರುವಂಥ ಕಾರು ಹೈಫೈ ಕಾರು, ನೀವು ಕಾರಲ್ಲಿ ಕುತ್ಕೊಂಡ್ರೆ ಹಿಂದೆ ಎರಡು ಮುಂದೆ ಎರಡು ಕಾರ್ ಇರ್ತದೆ, ನಿಮಗೆ ಯಾವುದೇ ಆದಂಥ ಟ್ರಾಫಿಕ್ ತೊಂದರೆ ಆಗೋದಿಲ್ಲ. ಆದರೆ ಒಬ್ಬ ಕೂಲಿ ಕಾರ್ಮಿಕ ಗಾರ್ಮೆಂಟ್ಸ್ಗೆ ಹೋಗ್ಬೇಕಾದ್ರೆ, ಅವ್ನ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಇನ್ ಟೈಮ್ಗೆ ಹೋಗೋಕ್ಕಾಗದೇ ಪರದಾಡೋಂಥ ಪರಿಸ್ಥಿತಿ ನೀವು ನೋಡಿದ್ದೀರ. ನಾವು ಹೇಳೋದೇನು ಅಂತ ಹೇಳಿದ್ರೆ, ಈಗ ಮೈಸೂರು ಹುಣಸೂರು ರಸ್ತೆಯಲ್ಲಿ ಫ್ಲೈಓವರ್ ಬೇಡ ಅಂತಿರಲ್ಲ, ಅಪರೂಪಕ್ಕಾಗಂಥ ಅಭಿವೃದ್ಧಿನ ನೀವು ಈ ರೀತಿ
ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೇನೆ. ಅವ್ರಿಗೆ ರಾಜಕೀಯವಾಗಿ ಮಾಹಿತಿ ಕೊರತೆ ಇದೆ, ಅವರು ಇನ್ನೂ ರಾಜಕೀಯವಾಗಿ ಭಾರಿ ತಿಳ್ಕೊಳ್ಳೋದಿದೆ. ಜೊತೆಗೆ ಏನಿವತ್ತು ಈ ಮೈಸೂರು, ಹಳೆ ಮೈಸೂರು ಭಾಗದಲ್ಲಿ ಯದುವಂಶ ರಾಜರು ಶಿಕ್ಷಣ ಕ್ಷೇತ್ರದಲ್ಲಾಗ್ಬೋದು, ಆರೋಗ್ಯ ಕ್ಷೇತ್ರದಲ್ಲಾಗ್ಬೋದು, ಕೈಗಾರಿಕೆ ಕ್ಷೇತ್ರದಲ್ಲಾಗ್ಬೋದು, ಈ ದಕ್ಷಿಣ ಏಷ್ಯಾದಲ್ಲೇ ಅವ್ರ ಕೊಡುಗೆ ಭಾರಿ ಇದೆ ಅಂತ ಅಂದ್ಬಿಟ್ಟು ಅವರು ತಿಳ್ಕೋಬೇಕಾಗ್ತದೆ. ಅವರ ಅಜ್ಜಿಯವರಾದಂಥ ರಾಜಮಾತೆ ತಮ್ಮ ಮನೆಯ ಒಡವೆಯನ್ನು ಮಾರಿ ಇವತ್ತು ಕನ್ನಂಬಾಡಿ ಕಟ್ಟಿರೋದು ಕೆಲವು ನಿದರ್ಶನಗಳಿದೆ. ಇವತ್ತು ಆ ಒಂದು ಕನ್ನಂಬಾಡಿ ಕಟ್ಟೆ ಈ ಒಂದು ನಮ್ಮ ಹಳೆ ಮೈಸೂರು ಭಾಗಕ್ಕೆ ಎಷ್ಟು ಅಭಿವೃದ್ಧಿಪೂರ್ವಕವಾಗಿದೆ, ಎಷ್ಟು ಅನುಕೂಲವಾಗಿದೆ, ಜನಗಳು ಯಾವ ರೀತಿ ಅದನ್ನು ಸದ್ಬಳಕೆ ಮಾಡ್ಕೊಂಡು ಏನು ಜೀವನ ಮಾಡ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು ನಮ್ಮ ಸಂಸದರಿಗೆ ಮಾಹಿತಿ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೇನೆ. ಜೊತೆಗೆ ಏನು ಈ ಮೈಸೂರು ಭಾಗದಲ್ಲಿ ಯದುವಂಶ ರಾಜರು ಬಿಟ್ಟರೆ ಏನಾರು ಈ ಶಿಕ್ಷಣ ಮತ್ತು ರಾಜಕೀಯ ಕೈಗಾರಿಕೆ ಕ್ಷೇತ್ರದಲ್ಲಿ ಮೊನ್ನೆ ಸಿದ್ದರಾಮಯ್ಯನವರು ನಮ್ಮ ಈ ಒಂದು ಜಿಲ್ಲೆಯ ಸುಪುತ್ರರಾಗಿ ಈ ಒಂದು ಜಿಲ್ಲೆಗೆ ಭಾರಿ ಭಾರಿ ಅಭಿವೃದ್ಧಿ ಕೆಲಸವನ್ನು ಮಾಡಿರೋದು ತಮಗೂ ಗೊತ್ತು, ಈ ಸಾರ್ವಜನಿಕ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಈ ಒಂದು ಅಭಿವೃದ್ಧಿ ವಿಚಾರದಲ್ಲಿ ನೀವು ಕೈ ಜೋಡಿಸ್ಬೇಕೇ ಹೊರತು ಅಭಿವೃದ್ಧಿ ವಿರುದ್ಧವಾಗಿ ಪತ್ರಿಕೆ ಹೇಳಿಕೆ ನೀಡ್ತಿರಲ್ಲ, ಇದು ಎಷ್ಟು ಮಟ್ಟಕ್ಕೆ ಸರಿ ಮಾನ್ಯ ಸಂಸದರೇ? ದಯಮಾಡಿ ಈ ರೀತಿ ಇನ್ನು ಹೇಳಿಕೆ ಕೊಡೋದನ್ನು ನಿಲ್ಲಿಸಿ, ಅಭಿವೃದ್ಧಿ ವಿಚಾರದಲ್ಲಿ ಕೈ ಜೋಡಿಸಿ. ಏನಾದ್ರು ನಿಮಗೆ ಮಾಹಿತಿ ಕೊರತೆ ಇತ್ತು ಅಂತಂದರೆ ನಿಮ್ಮದೇ ಆದಂಥ ನಿಮ್ಮ ಪಕ್ಷದ ಒಬ್ಬ ಮಾಜಿ ಸಂಸದರು ಅವ್ರಿಗೆ ಹಲವಾರು ಮಾಹಿತಿಗಳು, ಸಿದ್ದರಾಮಯ್ಯರು ಏನು ಮಾಡಿದರೆ, ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ ಅಂತ ಗೊತ್ತು. ಅವ್ರ ಹತ್ರ ಮಾಹಿತಿ ತಗೊಂಡು ಮೊನ್ನೆ ಸಿದ್ದರಾಮಯ್ಯರ ಜೊತೆಯಲ್ಲಿ ನೀವು ಕೈ ಜೋಡಿಸೋದೇ ಆಯಿತು ಅಂದರೆ ಮೈಸೂರು ಭಾಗದಲ್ಲಿ ಹಲವಾರು ಇನ್ನೂ ಅಭಿವೃದ್ಧಿ ಕೆಲಸಗಳು ಆಗೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಸಂದರ್ಭದಲ್ಲಿ ನಿಮಗೆ ತಿಳಿ ಹೇಳೋಕ್ಕೆ ಬಯಸ್ತೇನೆ. ಏನು ಇವತ್ತು ಕೆಂಪೇಗೌಡರು ಕಟ್ಟಿದಂಥ
ಹೇಳ್ಬಿಟ್ಟು ಸುಮಾರು ಒಂದು 7-8 ವರ್ಷದ ವರದಿ ತೆಗೆಸ್ಕೊಂಡು ನೋಡ್ಲಿ, ಅವರು ಸ್ಟೇಷನ್ನಿಂದ ರಿಪೋರ್ಟ್ ತರಿಸ್ಕೊಳ್ಳಿ, ಎಷ್ಟು ಅಪಘಾತಗಳಾಗಿವೆ, ಎಷ್ಟು ಸಾವು ನೋವುಗಳಾಗಿವೆ, ಅದ್ರ ಬಗ್ಗೆ ಅವರು ಡೀಟೇಲ್ ತಗೊಳ್ಳಿ. ಆ ಡೀಟೇಲ್ ಇಟ್ಕೊಂಡಿದ್ದೇನೆ ಬೇಕೋ ಬೇಡವೋ ಅಂತ ಅವರೇ ನಿರ್ಧರಿಸಲಿ. ಎಷ್ಟು ಸರಿ ಇವರು ನಡ್ಕೊಂಡು ಓಡಾಡಿದ್ದಾರೆ, ನಡ್ಕೊಂಡು ಓಡಾಡ್ಬೋದು, ಎಷ್ಟು ಕಿಲೋಮೀಟರ್ ನಡೀತಾರೆ ಜನ. ಇವತ್ತು ಬೆಳಗ್ಗೆ 8 ಗಂಟೆ 7:30 8 ಗಂಟೆಯಿಂದ ಶುರುವಾಯಿತು ಅಂದ್ರೆ 10 ಗಂಟೆವರೆಗೂ ಊಟಗಳ್ಳಿಯಿಂದ ಮೆಟ್ರೋಪೋಲ್ ಹೋಗ್ಬೇಕು ಅಂದ್ರೆ 1 ಗಂಟೆ 1.5 ಗಂಟೆ ಟೈಮ್ ಬೇಕು. ಹುಣಸೂರಿಂದ ಮೈಸೂರಿಗೆ ಹೋಗೋಕೆ 25ರಿಂದ 30 ನಿಮಿಷ ಸಾಕು. ಆದರೆ ಊಟಗಳ್ಳಿಯಿಂದ ಮೆಟ್ರೋಪೋಲ್ ತಲುಪ್ಸೋಕ್ಕೆ 3/4 ಗಂಟೆ ಬೇಕು ಇವತ್ತು. ಅಂಥ ವಾಹನ ದಟ್ಟಣೆ ಇರೋಂಥ ಜಾಗದಲ್ಲಿ ಫ್ಲೈಓವರ್ ಮಾಡಿ ಅದಕ್ಕೆ ನಾವು ಹೇಳೋದೇನು ಅಂತ ಹೇಳಿದ್ರೆ, ನಗರ ಸೌಂದರ್ಯನ ಹಾಳು ಮಾಡಬೇಡಿ, ಪಾರಂಪರಿಕತೆಯನ್ನು ಏನಿದೆ ಅದನ್ನು ಉಳಿಸ್ಕೊಂಡು ಜನತೆಗೆ ಅನುಕೂಲ ಆಗೋ ರೀತಿಯಲ್ಲಿ ಫ್ಲೈಓವರ್ನ ನಿರ್ಮಾಣ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ. ನಾವೆಲ್ಲೂ ಸಹ ಏನು ಪಾರಂಪರಿಕ ಸೌಂದರ್ಯಕ್ಕೆ ಧಕ್ಕೆ ತಂದು ಅಭಿವೃದ್ಧಿಪಡಿಸಿ ಅಂತ ಹೇಳಿ
ಅಲ್ಲಿ ಇಲ್ಲಿ ಪೊಲೀಸ್ ತಾವಿಂದ ಹಿಡಿದು SP ಲೆವೆಲ್ಗೆ ಬಂದು ಅಲ್ಲಿ ಮೋಟಿವೇಶನ್ ಮಾಡಿದ್ರು ಅದೊಂದು ಅವೇರ್ನೆಸ್ ಅಲ್ಲೇ ಮಾಡ್ಬೇಕನ್ನೋದು ಇದೆ. ಇದು ಪರ್ಯಾಯವಾಗಿ ಏನಾದ್ರು ಮಾಡಬೇಕು ಅಂತ ಹೇಳಿದಾಗ ಅಲ್ಲಿಗೆ ಒಂದು ಫ್ಲೈಓವರ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಸರ್ವೆ ಮಾಡಿದ್ದಾರೆ ಸರ್. ಸರ್ವೆ ಮಾಡಿ ಅಲ್ಲೇ ಮಾಡಿದ್ದಾರೆ ಸರ್ ಈಗ ಪರ್ಯಾಯವಾಗಿ.
ಈ ಬನ್ನಿಕುಪ್ಪೆಯಲ್ಲಿ ತಾವರೆಕಾಯಿ ಮಾರ್ಕೆಟ್ಗಾಗಿ ಫ್ಲೈಓವರ್ ಮಾಡ್ತಾ ಇದ್ದಾರೆ ಈಗ. ಹಾಗಿದ್ರೆ ಟ್ರಾಫಿಕ್ ಅಂತಲ್ಲ.
ಹೌದೌದು ಸರ್, ಅದೇ ಅದೇ ಸರ್. ಈಗ ಸರ್ ಈಗ ಇಲ್ಲಿ ಏನಾಗಿದೆ ಸರ್, ನಾನು ಮಾತಾಡ್ಕೊಂಡು ಬಂದ್ಬಿಡ್ತೇನೆ ಸರ್.
ಅವರೆಕಾಯಿ ಮಾರ್ಕೆಟ್ಗೋಸ್ಕರ ಮಾಡಿಲ್ಲ ಸರ್,
ನಾನು ಮಾತಾಡ್ಬಿಡ್ತೇನೆ ಆಮೇಲೆ
ಹಂಗೆ ಆಯ್ತು.
ಜನರು ತೊಂದರೆ ಆಗಬಾರ್ದು ಅಂತ ಫ್ಲೈಓವರ್ ಮಾಡಿರೋಂಥದ್ದು.
ಸರ್. ಸರ್ ಈಗ
ಈಗ ಸುಗಮ ಸಂಚಾರಕ್ಕೆ ಆಗ್ಲಿ ಅಂತ. ಈಗ ಅತಿ ಹೆಚ್ಚು ವಾಹನ ದಟ್ಟಣೆ ಇರೋದು ಹುಣಸೂರು ರೋಡಲ್ಲಿ.
ಬಿಡಿ ಮಾತಾಡ್ತೀನಿ
ಇವಾಗ ನೀವು ನೋಡಿದಿರಿ ಎಷ್ಟು ವೆಹಿಕಲ್ಗಳು ಹೋಗ್ತವೆ ಪ್ರತಿನಿತ್ಯ ಅಂತ ಹೇಳ್ಬಿಟ್ಟು. ಒಂದು
ಈಗ ಅದಾಗ್ತಾ ಇದೆಯಲ್ಲ ಕುಶಾಲನಗರ ಟು ಇದು 4 ಲೇನ್.
ಅದು ಆಗೋವರೆಗೆ ಈಗ
ಸರ್, ಈಗ ಮಾತಾಡ್ಬಿಡ್ತೀನಿ
ಪುಟ್ಟು ಬನ್ನಿ ಕುಪ್ಪೆದವ್ರು ಹೇಳಿಲ್ಲ, ಅವ್ರು ಹೇಳಿರೋದು ಮೈಸೂರು.
ಅವ್ರು ಕಷ್ಟ ಆಗ್ತದೆ ಓಡಾಡೋದು, ಅದು ಅರ್ಥ ಆಗ್ತದೆ. ಆದರೆ ಅದನ್ನ ಬೇರೆ ರೀತಿ ನಾವು ಸರಿಪಡಿಸ್ಬೋದು ಅಂತ ಹೇಳ್ತಾರೆ. ಯಾವ ರೀತಿ ಸರಿಪಡಿಸ್ಬೇಕು ಅಂತ ಮಾಹಿತಿ ಕೊಡಲಿಲ್ಲ ಅವರು, ಸಲಹೆ ಕೊಡಲಿಲ್ಲ.
ಅವರು ಸಂಸದರಾಗಿದ್ದು ಇಷ್ಟು 18 ತಿಂಗಳು ಕಳೆದಿದೆ. 18 ತಿಂಗಳಲ್ಲಿ ಯಾವ್ಯಾವ ತಾಲೂಕಿನಲ್ಲಿ ಎಷ್ಟು ಸಭೆಗಳನ್ನ ಮಾಡಿದ್ದಾರೆ, ಎಷ್ಟು ಬಡವರ ಕಷ್ಟಗಳನ್ನ ಕೇಳಿದ್ದಾರೆ, ಜೊತೆಗೆ 18 ತಿಂಗಳಲ್ಲಿ ಸಂಸದರಿಂದ ನಿಧಿಯಿಂದ ಕೇಂದ್ರದಿಂದ ಎಷ್ಟು ನಿಧಿನ ತಂದಿದ್ದಾರೆ, ಅಭಿವೃದ್ಧಿ ವಿಚಾರಕ್ಕೆ ಯಾವ್ಯಾವ ಹೊಸ DRPಗಳನ್ನ ಮಾಡಿಸಿ ಅನುದಾನಕ್ಕೆ ಪ್ರಪೋಸಲ್ ಕೊಟ್ಟಿದ್ದಾರೆ ಅನ್ನೋದನ್ನ ದಯಮಾಡಿ ಅವರು ಬಿಡುಗಡೆ ಮಾಡಬೇಕಾಗ್ತದೆ. ಇವತ್ತು ಮೈಸೂರು ಬೆಂಗಳೂರು ರಸ್ತೆ ಆಗಲಿಲ್ಲ ಅಂತ ಹೇಳಿದ್ರೆ ಇವತ್ತು ಎಷ್ಟು ಸಂಚಾರ ತೊಂದರೆ ಆಗ್ತಾ ಇತ್ತು. ಇವತ್ತು 1.5 ಗಂಟೆ ಟೈಮಲ್ಲಿ ಬೆಂಗಳೂರು ಬರ್ಬೇಕಾಗಿತ್ತು. ಈಗ ಅವ್ರು ಹೇಳಿರೋಂಥದ್ದೇನು, ಹುಣಸೂರು ರಸ್ತೆನಲ್ಲಿ.
ವಿಚಾರನೇ ನಾನು ಹೇಳ್ತಾ ಇದ್ದೀನಿ. ಈಗ ನಮ್ಮ ಬನ್ನಿಕುಪ್ಪೆ ಫ್ಲೈಓವರ್ ಆಗ್ತಾ ಇರೋದ್ರಿಂದ ಇಡೀ ಎಲ್ಲ ಕರ್ನಾಟಕದ ಮೂಲೆ ಮೂಲೆಯಿಂದ ಆ ರೋಡಲ್ಲಿ ಪಾಸ್ ಆಗ್ತಾ ಇರ್ತವೆ ವೆಹಿಕಲ್ಗಳು. ಸೊ ಇಲ್ಲಿ ನಮ್ಮ ಈ ಲೆಫ್ಟ್ ಸೈಡಲ್ಲಿ ಕಾಲೇಜ್ ಇದೆ, ಡಿಗ್ರಿ ಕಾಲೇಜ್ ಇದೆ, ಹಾಸ್ಪಿಟಲ್ ಇದೆ, ಜನರಲ್ ಹಾಸ್ಪಿಟಲ್ ಇದೆ, ಪಂಚಾಯತಿ ಇದೆ.